ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನೆಲ್ ನೋಡುಗರಿಗೆ. ಇವತ್ತಿನ ದಿನ ಗದಗ ಬೆಟಗೇರಿ ನಗರದೊಳಗೆ ಶ್ರೀ ಸಾರ್ವಜನಿಕ ಶ್ರೀ ಗಜಾನನ ಉತ್ಸವ ಕಮಿಟಿಯವರ ವತಿಯಿಂದ ಗಣಪತಿ ನಿರ್ಮಾಣ ಆಗೈತಿ. ಈ ಒಂದು ಗಣಪತಿ ನಿರ್ಮಾಣ ಆಗಿದ್ದ ಇಷ್ಟ ಅಲ್ದ, ಇದರ ಜೊತೆ ಇನ್ನೂ ಒಂದು ವಿಶೇಷತನ ಐತಿ ನೋಡ್ರಿ. ಈ ಒಂದು ವಿಶೇಷದೊಳಗೆ ಈ ಒಂದು ಗಣಪತಿದ ಒಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಬರುವ ಭಕ್ತರ ಇಲ್ಲಿಯವರೆಲ್ಲರೂ ಈ ಥರ ಒಂದು ವಿಶೇಷ ಗಣಪತಿಯನ್ನು ಪೂಜಿಸಾಕ ಕಾರಣ ಅವರ ನೋಡ್ರಿ, ಅವರ ಕಷ್ಟಗಳಿಗೆ ಪರಿಹಾರ ಸಿಗ್ತೈತಿ ಅನ್ನೋದು ಈ ಒಂದೆಲ್ಲ ಭಕ್ತರಲ್ಲಿ ಇರುವಂಥ ಒಂದು ವಿಶೇಷವಾದ ನಂಬಿಕೆ. ಇಲ್ಲಿ ನೀವು ನೋಡ್ಬೋದು ನೋಡ್ರಿ, ಇಲ್ಲಿ ಇಲ್ಲಿ ದಾರ ಕಟ್ಟ್ಯಾರ ಗಣಪತಿಗೆ ಅಲ್ಲಲ್ಲೇ ನೋಡ್ರಿ. ಅಲ್ಲಿ ಅಲ್ಲಿಗೆ ಪಿಂಕ್ ಕಲರ್ ಕಾಣಿಸ್ತೈತಿ ನಿಮ್ಗೆ. ಹ್ಞೂ ಇಲ್ಲಿ ನೋಡ್ರಿ, ಸೊಂಡಿ ಕಟ್ಟ್ಯಾರ ಇಲ್ಲಿ ಕೆಳಗಡೆ. ಈಗ ಈ ಕೈ ಬಲಗೈ ಬೆರಳಿಗೆ ಕಟ್ಟ್ಯಾರ ನೋಡ್ರಿ, ಹೆಬ್ಬೆರಳಿಗೆ. ವಿಶೇಷ ಪೂಜೆ ಮಾಡಿಸಿದ ಕಾಯಿಗಳು ನೋಡ್ರಿ ಎಷ್ಟದಾವಲ್ಲ. ಅವರ ಒಂದು ಹಿಂದಿನ ಒಂದು ಕೋರಿಕೆ ಈಡೇರಿದಾಗ ವಿಶೇಷ ಪೂಜೆ ಮಾಡಿ ಈ ರೀತಿ ಒಂದು ಹರಕೆ ತೀರಿಸಿ ಹೋಗ್ತಾರ ಅನ್ನುವಂಥ ಒಂದು ಇಲ್ಲಿ ಅರ್ಚಕರು ಇದರದ್ದು ಮಾಹಿತಿ ಕೊಟ್ಟರು. ಆ ಒಂದು ಮಾಹಿತಿ ಪ್ರಕಾರ ನೋಡ್ರಿ, ಇಲ್ಲಿ ಕೆಲವೊಂದು ದೃಶ್ಯಗಳನ್ನು ತೋರಿಸ್ತಾರೆ, ಕೆಲವು ದೃಶ್ಯಾವಳಿಗಳನ್ನು ನೋಡ್ರಿ. ಇಲ್ಲಿ ಈ ಒಂದು ಗಣಪತಿಯ ಮುಂದೆ ವಿಶೇಷ ದೃಶ್ಯಾವಳಿಗಳನ್ನು ಮಾಡ್ತಾರಲ್ಲ, ಆ ದೃಶ್ಯಾವಳಿಗಳಿಗೆ ನೋಡ್ರಿ ಇಲ್ಲಿ ಗೊಂಬೆಗಳನ್ನು ಮಾಡ್ಯಾರ ನೋಡ್ರಿ. ಇಲ್ಲಿ ಮಹಿಳೆಯನ್ನು ಹೋಲುವಂಥ ಗೊಂಬೆ ಇಲ್ಲಿ ನೋಡಕತ್ತೀರಿ. ಆ ಗೊಂಬೆಯನ್ನು ತಿರುಗಿಸ್ತಾರ, ಅದನ್ನು ಮೂಮೆಂಟ್ ಆಗ್ತೈತೆ, ಅದು ಮೂವ್ ಆಕ್ಕಿರ್ತೈತಿ ನೋಡ್ರಿ. ಅದ ಪ್ರಕಾರ ನೋಡ್ರಿ, ಇಲ್ಲಿ ಎರಡು ಗೊಂಬೆಗಳು ಕಾಣಿಸ್ತಾವ, ಒಂದು ಹೆಣ್ಣಿನ ರೂಪದ್ದು, ಒಂದು ಗಂಡಿನ ರೂಪದ್ದು. ಅದ್ರಾಗ ನೋಡ್ರಿ ಛತ್ರಪತಿಯವರು ಅದಾರ ನೋಡ್ರಿ ಇದ್ರೊಳಗೆ ನೋಡ್ರಿ. ಆ ನಂತರ ಇಲ್ಲಿ ರಾಕ್ಷಸ, ಒಂದು ರಾಕ್ಷಸ ರೂಪ ಹೊಂದುವಂಥ ಒಂದು ಚಿತ್ರಣ ಐತಿ. ಆ ನಂತರ ಇಲ್ಲಿ ಒಬ್ಬರು ಶರಣರು, ಸಾಧು ಯೋಗಿಗಳು, ಶರಣರು ನೋಡ್ರಿ. ಇದರ ಅಪೋಸಿಟ್ ಸೈಡ್ ಇದರ ಬಾಜು ನೋಡ್ರಿ, ಇಲ್ಲಿ ಒಬ್ಬರ ಒಂದು ಒಂದು ಮೂರ್ತಿ ಐತಿ ನೋಡ್ರಿ. ಇಲ್ಲಿ ಆ ಒಂದು ಮುಖವನ್ನು ಮುಚ್ಚಾರ, ಒಂದು ಸ್ತ್ರೀ ಪಾತ್ರ ಮಾಡುವಂಥ ಒಂದು ಗೊಂಬೆ ಕಾಣಿಸ್ತೈತಿ ನೋಡ್ರಿ. ಇಲ್ಲಿ ಒಂದು ದೇವಿ ಚಿತ್ರವನ್ನು ಮಾಡ್ಯಾರ ನೋಡ್ರಿ. ನೋಡ್ರಿ, ತ್ರಿಶ್ ತ್ರಿಶೂಲ ಹಿಡಿದದ್ದನ್ನು ನೋಡಕತ್ತೀರಿ. ಇಷ್ಟು ಚಿತ್ರಗಳದಾವು. ಆ ಚಿತ್ರವನ್ನು ನೋಡ್ರಿ, ಇಲ್ಲಿ ಟ್ರ್ಯಾಕ್ ಕಾಣಿಸ್ತಾವಲ್ಲ, ಈ ಟ್ರ್ಯಾಕ್ನೊಳಗೆ ಮೂಮೆಂಟ್ ಮಾಡ್ತಾರ, ಹೊರಗೆ ಹೋಗೋದು ಒಳಗೆ ಬರೋದು ಮಾಡ್ತಿರ್ತೈತಿ ನೋಡ್ರಿ. ಎಲ್ಲ ಗೊಂಬೆಗೂ ಅಲ್ಲಲ್ಲೇ ಈ ಥರ ಟ್ರ್ಯಾಕ್ಗಳದಾವು. ಈ ಟ್ರ್ಯಾಕಿನ ಪ್ರಕಾರ ಆ ಗೊಂಬೆಗಳು ನಟಿಸ್ತಾವು, ಅಭಿನಯಿಸ್ತಾವು ನೋಡ್ರಿ. ಇಲ್ಲಿ ನೋಡ್ರಿ, ಈ ಒಂದು ಟ್ರ್ಯಾಕ್ನೊಳಗೆ ಇವೆಲ್ಲ ಗೊಂಬೆಗಳು ಹಿನ್ನೆಲೆ ಧ್ವನಿ ಇರ್ತೈತಿ. ಆ ಧ್ವನಿ ಪ್ರಕಾರವಾಗಿ ಇಲ್ಲಿ ಅದನ್ನು ಈ ಒಂದು ಎಲ್ಲ ಕಾರ್ಯಕರ್ತರು, ಈ ಕಮಿಟಿಯವರು ಆ ಥರ ಒಂದು ಅಭಿನಯಿಸುವಂಥ ಒಂದು ದೃಶ್ಯಗಳನ್ನು ಸೃಷ್ಟಿ ಮಾಡ್ತಾರೆ, ದೃಶ್ಯಗಳನ್ನು ತೋರಿಸ್ತಾರೆ. ಈ ಥರದ ಎಲ್ಲ ಕಾರ್ಯಕ್ರಮವನ್ನು ನಡೆಸಿಕೊಡುವಂಥ ಮುಖ್ಯಸ್ಥರಾಗಿರುವಂಥ ಅಧ್ಯಕ್ಷರು ಅವರದರ ಅವರನ್ನ ಈ ಒಂದು ಕಾರ್ಯಕ್ರಮ ಬಗ್ಗೆ ಮಾತಾಡ್ಸೋಣ ಬರ್ರಿ. ನಮಸ್ಕಾರ ಸರ್.
ಹಾಂ, ನಮಸ್ಕಾರ ರೀ.
ಸ ಈ ಒಂದು ಬೆಟಗೇರಿ ನಗರದೊಳಗೆ ವಿಶೇಷವಾಗಿ ಕೆಲವೊಂದು ದೃಶ್ಯಗಳನ್ನ ತೋರಿಸ್ತೀರಿ ಅನ್ನೋದೊಂದು ನಾವು ಮಾಹಿತಿ ಐತ್ರಿ.
ಹ್ಞೂ,
ಆ ಒಂದು ಭಾಳ ದಿವಸಲಿಂದನೂ ಇದನ್ನ ಈ ಕಾರ್ಯಕ್ರಮ ನಡೆಸ್ಕೋತ ಬಂದಿರಿ ಅನ್ನೋದು ನಮಗೆ ಇಲ್ಲಿಂದ ಮಾಹಿತಿ ಬಂತು ಸರ.
ನಾನು ಉದಯ್ ವರ್ಣೇಕರ್ ಅಂತೇಳಿ, ಬೆಟಗೇರಿ ಅವರು, ಗದಗ ಬೆಟಗೇರಿ.
ಹಾಂ ಸರ್. ಹಾಂ ಸರ್.
ನಾನು ಈ ಸಂಘಕ್ಕೆ ಅಧ್ಯಕ್ಷ ಅದೀನಿ, ಸಾರ್ವಜನಿಕ ಗಜಾನನ ಮಂಡಳಿ ಬೆಟಗೇರಿಗೆ.
ಹಾಂ ಸರ್. ಹಾಂ ಹಾಂ ಸರ್.
ವಿಶೇಷವಾಗಿ ಅವು ಹುಡುಗರೆಲ್ಲ ಕೂಡ ಮಾಡ್ತಾರೆ ಅಂತೇಳಿ ಅದ್ದೂರಿಯಾಗಿ ಮಾಡ್ತೀವಿ.
ಅದ್ದೂರಿಯಾಗಿ ಮಾಡ್ತಾರೆ ಸರ್. ಒಂದು ವಿಶೇಷ ಕೆಲವೊಂದು ಸೀನ್ ಒಂದು ಮೂವಿ ತೋರಿಸ್ತಿರಲ್ರಿ, ಅದರಲ್ಲಿ ಯಾವ ಯಾವ ವಿಡಿಯೋಗಳದಾವ್ರಿ, ಯಾವ ಒಂದು ದೃಶ್ಯ ಅದಾವ ಸರ್?
ಈ ವರ್ಷ ನಾವು ಐವತ್ತನೇ ವರ್ಷದ ಮಾಡಿದ್ದು ಅಂಬಾಭವಾನಿ ದೃಶ್ಯಾವಳಿ ಮಾಡಿದ್ವಿ.
ಹಾಂ ಸರ್.
ಆಮೇಲೆ ನಾವು ಇಷ್ಟು ವರ್ಷ ಹತ್ತೊಂಬತ್ತು ನೂರ ಎಪ್ಪತ್ತಾರರಿಂದ ಪೌರಾಣಿಕ ಕಥೆನೇ ಮಾಡ್ಕೊಂತ ಬಂದೀವಿ.
ಹಾಂ ಸರ್.
ಅಯ್ಯಪ್ಪ ಸ್ವಾಮಿ ಆಗಲಿ, ಚಾಮುಂಡಿ ಆಗಲಿ, ಗಣಪತಿ ಯಾವ್ಯಾವ ಪೌರಾಣಿಕ ಕಥೆ ಒಳಗೆ ಬಂದೀವಿ.
ಹಾಂ ಸರ್.
ಹತ್ತೊಂಬತ್ತು ನೂರ ಎಪ್ಪತ್ತಾರಕ್ಕೆ ಸ್ಥಾಪನೆ ಮಾಡ್ಬೋದವರು ತೇಜಸ್ವ ಮೆರವಾಡೆ ಅಂತೇಳಿ.
ಹಾಂ ಸರ್.
ಅವಾಗ ನಾವು ಸಣ್ಣದು ಎರಡು ವರ್ಷ ಎರಡು ಫೂಟಿನ ಗಣಪತಿ ಬಾಬು ನರಗುಂದ್ ಅಂತೇಳಿ ಮಾಡಿಕೊಟ್ಟಿದ್ರು ನಮಗೆ.
ಹಾಂ ಸರ್.
ಆ ಸ್ಥಾಪನೆಯಲ್ಲಿದ್ದ ಇವತ್ತಿನ ಒಟ್ಟು ಮ ಎರಡನೇ ಬೇರೆ ಮತ್ತೆ ಅಧ್ಯಕ್ಷ ಆಗಿದ್ರು ಅವರು, ನಮ್ಮ ಮುಳ್ಳಾಳ್ ಈರಣ್ಣ ಅವರು.
ಹಾಂ ಹಾಂ ಸರ್.
ಅವರು ನಲವತ್ತೈದು ವರ್ಷ ಅಧ್ಯಕ್ಷ ಆದರು. ನಲವತ್ತೈದು ವರ್ಷ ಅಧ್ಯಕ್ಷ ಆದಮೇಲೆ ಅವ್ರು ತೀರಿ ಹೋದ್ಮೇಲೆ ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟರು.
ಹಾಂ ಸರ್.
ನಾವು ಅಧ್ಯಕ್ಷ ಸ್ಥಾನ ಮಾಡಕತ್ತೆ ಐದನೇ ವರ್ಷ. ನಮ್ಮ ವಿಶೇಷ ಗಣಪತಿ ಅಂದ್ರೆ ಪೌರಾಣಿಕ ಕಥೆನ ಮಾಡ್ತೀವಿ ನಾವು.
ಹಾಂ ಸರ್. ಹಾಂ ಸರ್.
ನಾವು ಇಡ್ಲಿಕ್ಕತ್ತೆ ಒಂದು ಐವತ್ತು ವರ್ಷ ಆತು ಈಗ ಇವತ್ತಿಂದ ಇದು ದೃಶ್ಯಾವಳಿ ಚಾಲೂ ಆಗಿ ನಲವತ್ತೈದು ವರ್ಷ ಆತು.
ದೃಶ್ಯಾವಳಿಗಳು ಚಾಲೂ ಆಗಿರಿ ನಲವತ್ತೈದು ವರ್ಷ ರೀ.
ದೃಶ್ಯಾವಳಿ ಮಾಡಕತ್ತಿ ಎಲ್ಲ ಪೌರಾಣಿಕ ಕಥೆ ಬಿಟ್ಟು ಬೇರೆ ಯಾವುದೂ ಮಾಡಿಲ್ಲ.
ಹ್ಞೂ ಸರ್. ಹಾಂ ಸರ್.
ನಮಗೆ ಪ್ಯೂರ್ ಮಣ್ಣಿನ ಗಣಪತಿನ ಮಾಡ್ಕೊತ ಬಂದ್ವಿ.
ಹಾಂ ಸರ್. ಇದು ಒರಿಜಿನ್.
ಪ್ಯೂರ್ಲಿ ಮಣ್ಣಿನ ಮ ಗಣಪತಿ ಆರು ಫುಟು ಸಿರ್ಸಿಲಿಂದ ಮಾಡಿಸ್ಕೊಂಡ್ಬರ್ತೀವಿ.
ಹಾಂ ಸರ್.
ಹಾಂ, ಸಿರ್ಸಿ ಸಿರ್ಸಿಲಿಂದ ತೊಗೊಂಬರ್ತೀವಿ.
ಇದು ಗಣಪತಿ ಶಿರಸಿ. ಹಾಂ ಸರ್.
ಸಿರ್ಸ್ಯಾಗ ಮೊದ್ಲು ಬಾಬುರಾವ್ ಗುಡಿಗಾರ ಅಂತ ಮಾಡಿ ಕೊಡ್ತಿದ್ರು.
ಹಾಂ ಸರ್.
ಅವ್ರಿಗೊಂದು ಸ್ವಲ್ಪ ಅನಾನುಕೂಲ ಇದ್ದ ಮತ್ತು ಬೇರೆ ಅವ್ರ ಕಡೆ ಮಾಡ್ಸಕತ್ತೀವಿ. ಸತೀಶ್ ಗುಡಿಗಾರ ಅಂತ ಮಾಡ್ಸಕತ್ತೀವಿ.
ಈ ಸದ್ಯ ರೀ.
ಅದೇ ಸದ್ಯ ಸ ಎರಡು ಮೂರು ವರ್ಷ ಸತೀಶ್ ಗುಡಿಗಾರ ಕಡೆಯಿಂದ ಮಾಡಿ ತರ್ತೀವಿ.
ಹಾಂ ಸರ್.
ಪ್ಯೂರ್ಲಿ ಮಣ್ಣು ಮಾಡ್ಕೊಂಬರ್ತೀವಿ ನಾವು.
ಹ್ಞೂ ಹಾಂ ಸರ್.
ಪ್ಯೂರ್ಲಿ ಮಣ್ಣು, ವಾಟರ್ ಪೇಂಟ್.
ಹಾಂ ಸರ್.
ಆಮೇಲೆ ನಮ್ಮಲ್ಲಿ ವಿಶೇಷವಾಗಿ ಪೂಜೆ ಮಾಡ್ತೀವಿ.
ಹಾಂ
ಆಮೇಲೆ ಜನರು ಬೇಡ್ಕೊಂಡಿರ್ತಾರೆ, ಅದು ಬೇಡ್ಕೊಂಡಿದ್ದು ಅವ್ರಿಗೆ ಕಾರ್ಯಕ್ರಮ ಎಲ್ಲ ಹಾಕ ಅವ್ರಿಗೆ ಏನು ಬೇಡ್ಕೊಳ್ಳಿ, ಮಕ್ಕಳಾಗ್ಲಾರ್ದವ್ರು ಅಲ್ಲಿ, ಲಗ್ನ ಆಗ್ಲಾರ್ದವ್ರು ಇರಲಿ, ಅಥವಾ ಅವ್ರ ಉದ್ಯೋಗದಿರಲಿ, ಯಾವುದೇ ಅವ್ರು ಏನಾರ ಇದ್ರು ಅವ್ರು ಬೇಡ್ಕೊಂಡು ಅದಕ್ಕೆ ದೇವ್ರ ಮುಂದಿಟ್ಟು ದಾರ ಕಟ್ಟೋಕಾರ.
ಹಾಂ ಸರ್.
ಅದರಿಂದ ಅವ್ರ ವಿಶೇಷ ಎಷ್ಟೋ ಜನರಿಗೆ ಒಳ್ಳೆ ಆಗ್ಯಾವ.
ಹ್ಞೂ ಹ್ಞೂ ಈ ಒಂದು ಗಣಪತಿಗೆ ಥರ ದಾರ ಕಟ್ಟುವ ಒಂದು ಪದ್ಧತಿ ಐತೇನು ಸರ್? ಇಲ್ಲಿ ಮಾಡ್ತಾರೇನು ರೀ?
ಐತ್ರಿ, ನಮ್ಮಲ್ಲೇ ಐತ್ರಿ ಅದು ಗಣಪತಿಗೆ ದಾರ ಕಟ್ಟುವಂಥದ್ದು ಭಾಳ ವರ್ಷದಿಂದ ಆತು.
ಮಾಡ್ತಾರೇನು ರೀ? ಹಾಂ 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 ಸರ್. ಹಾಂ, ಅಲ್ಲೆಲ್ಲೇ ದಾರ ಕಟ್ಟಿದ್ದು ಅದಾವಲ್ಲ ರೀ ಅವ ಅನ್ರಿ ಹಂಗಂದ್ರೆ?
ಅದರಿಂದ ಮಾ ಹಾಂ ಅವು ಕೈಗೆಲ್ಲ ಕ ದಾರ ಕೊಟ್ಟಿದ್ದೆಲ್ಲ ಅವರೇ ಮುಂದೆ ಇಟ್ಟು ಪೂಜೆ ಮಾಡ್ಕೊಂಡು ಅವ್ರು ಹೋಗಿ ಅಲ್ಲಿ ಕಟ್ಟಿರ್ತಾರೆ.
ಓಹೋ ಹಾಂ ರೀ.
ವಿಶೇಷವಾಗಿ ಅವ್ರು ಏನು ಬೇಡ್ಕೊಂಡಿರ್ತಾರೆ ಆಗ್ಯಾವು.
ಹ್ಞೂ ರೀ.
ಆದವ್ರು ಅದಕ್ಕೆ ಮತ್ತೆ ಬೆಳ್ಳಿ ತೊಟ್ಲ ತಂದು ಕೊಟ್ರೆ, ಒಬ್ಬರು ಸೀರೆ ಸೀರೆ ಬೇಕು ಸೀರೆ ಕೊಟ್ರ, ದೋತ್ರ ಬರ್ತದೆ ದೋತ್ರ ತಂದು ಕೊಟ್ರೆ, ಆಮೇಲೆ ಅವ್ರು ಬಂಗಾರನೂ ಹಾಕಿ ಹೋಗ್ಯಾರ ಕಾಣಿಕೆ ಪೆಟ್ಟಿ ಒಳಗೆ.
ಹಾಂ ರೀ. ಹಾಂ ಸರ್. ಹಾಂ ರೀ. ಕಾಣಿಕೆ ಈಡೇರ್ಸಿ ಹೋಗ್ತಾರೆ ರೀ.
ಹಾಂ, ಕಾಣಿಕೆ ಕಾಣಿಕೆನೂ ಬಂಗಾರ ಹಾಕಿ ಹೋಗ್ಯಾರ ಕಾಣಿಕೆ ಪೆಟ್ಟಿ ಒಳಗೆ.
ಹಾಂ ಸರ್. ಹ್ಞೂ ಹಾಂ ಸರ್.
ಬೆಳ್ಳಿ ಹಾಕಿರ್ತಾರೆ.
ಹ್ಞೂ ಸರ್.
ಬೆಳ್ಳಿ ಸಾಮಾನು ದೇವ್ರಿಗೆ ಅದು ಬೇಡ್ಕೊಂಡವ್ರು ಕೊಟ್ಟು ಹೋಗ್ತಾರೆ.
ಹ್ಞೂ
ಆಮೇಲೆ ಕೆಲವೊಂದು ಮಂದಿ ವಿಶೇಷವಾಗಿ ನಾವು ಪ್ರಸ್ತಾವ ಮಾಡ್ತೀವಿ ಅಂತ ಹೇಳ್ತಾರೆ. ಅವರು ಅದು ಬೇಡ್ಕೊಂಡ್ಮೇಲೆ ಅವ್ರ ಪ್ರಸ್ತಕ್ಕೆ ರೊಕ್ಕ ಕೊಡ್ತಿರ್ತಾರೆ.
ಹಾಂ ರೀ. ಪ್ರಸಾದ ನಡೆಸ್ತೀರಿ.
ಹಾಂ, ಆಮೇಲೆ ಈ ವರ್ಷ ವಿಶೇಷವಾಗಿ ಫಿಫ್ಟಿ ಇಯರ್ಸ್ ಅಂದ್ರೆ ಇದು ಮಾಡಿದ್ವಿ ನಾವು, ಕುಂಭಮೇಳ ಮಾಡಿದ್ವಿ.
ಹಾಂ ಸರ್. ಕುಂಭ.
ಕುಂಭಮೇಳ ಒಳಗೆ ಒಂದೂರ ಒಂದು ಕುಂಭಮೇಳ ಮಾಡಿದ್ವಿ. ಅವ್ರಿಗೆ ವಿಶೇಷವಾಗಿ ನಾವು ಸೀರೆ ಕೊಡ ಎಲ್ಲ ಫ್ರೀ ನಾವೇ ಕೊಟ್ಟಿವಿ.
ಹ್ಞೂ ರೀ. ಹ್ಞೂ ಸರ್.
ನಮ್ದು ಐವತ್ತನೇ ವರ್ಷ ವಿಶೇಷ ಐತಿ.
ಸಂಘದಿಂದ ರೀ. ಹಾಂ ಸರ್.
ಇಷ್ಟು ವರ್ಷ ಪೌರಾಣಿಕ ಮಾಡ್ಕೊಂಡ್ ಬಂದಿದ್ದರಿಂದ ನಮಗೆಲ್ಲ ಚಲೋ ಐತಿ.
ಹ್ಞೂ ಸರ್. ಇದು ಈ ಸರಿನೂ ಒಂದು ಪೌರಾಣಿಕ ಒಂದು ದೃಶ್ಯಗಳನ್ನು ಮಾಡಿರಿ.
ಇದನ್ನು ಪೌರಾಣಿಕ ದೃಶ್ಯಾವಳಿನ ಮಾಡಿವಿ. ಜಗದಂಬ ಮಾತೆ ತುಳಜಾಪುರ ತುಳಜಾಪುರದ ಗುಡಿನ ಅಂಬಾಭವಾನಿ, ಆಕಿನ ಅಂಬಾಭವಾನಿ ಪ್ರತ್ಯಕ್ಷ ಆಗಿ ಶಿವಾಜಿ ಮಹಾರಾಜರಿಗೆ ಖಡ್ಗ ಕೊಡ್ತಾಳ ಯುದ್ಧಕ್ಕೆ.
ಅಂಬಾಭವಾನಿ. ಹ್ಞೂ ರೀ. ಹಾಂ ಹಾಂ ರೀ.
ಆ ಖಡ್ಗಲಿ ಖಡ್ಗಲಿದ್ದಾನ ಆ ಯುದ್ಧದೊಳಗೆ ಗೆದಿತಾನ, ಜಯಶಾಲಿ ಹಾಕಾನ.
ಹಾಂ ಓಹೋ ರೀ.
ಅದು ದೃಶ್ಯಾವಳಿ ತೋರಿಸ್ತೀವಿ, ದೃಶ್ಯಾವಳಿ ತೋರಿಸ್ತೀವಿ.
ಆ ಥರ ಒಂದು ದೃಶ್ಯಾವಳಿ ಈ ಸರಿ ಮಾಡಿದಿರಿ.
ಹೌದು,
ಓಹೋ, ಇವೆಲ್ಲ ದೃಶ್ಯಗಳ ಒಂದು ದೇವತೆಗಳಿದ್ದದ್ದು ಅಂಬಾಭವಾನಿ.
ಇವೆಲ್ಲ ದೃಶ್ಯಗಳು ಬಂದು ಅದ್ರ ಅಂಬಾಭವಾನಿ ಅವ ರಾಕ್ಷ ಹ್ಞೂ ರಾಕ್ಷಸ ಒಂದು ಕುಟುಂಬ, ರಾಕ್ಷಸ ಒಂದು ಬರ್ತೈತಿ.
ಹಾಂ ಸರ್, ಅವರೊಂದು ಕುಟುಂಬ ರೀ. ಈ ರಾಕ್ಷಸರದ್ದು ಒಂದು ದೃಶ್ಯ ರೀ. ಹಾಂ ರೀ. ಹಾಂ ಸರ್, ಓಕೆ ರೀ. ಎಷ್ಟು ದಿವಸ ರೀ ಇದನ್ನ ಪ್ರಾರಂಭ ಮಾಡ್ತೀರಿ ಸರ್?
ನಾವಿದು ನಾವಿದು ಹನ್ನೊಂದು ದಿವ್ಸ ಹತ್ತು ದಿವ್ಸ ತೋರಿಸ್ತೀವಿ.
ಎಷ್ಟು ದಿವ್ಸ ತೋರಿಸ್ತೀರಿ ಸರ್? ಹ್ಞೂ ರೀ.
ಒಂದನೇ ದಿವ್ಸ ತನಕ ಆಗೋದಿಲ್ಲ, ಮ ಎರಡನೇ ಒಂದು ದಿವ್ಸದಿಂದ ನಮ್ದು ಕಂಟಿನ್ಯೂ ಚಾಲೂ ಇದ್ದಿದ್ದು ಹತ್ತು ದಿವ್ಸ ಮಟ್ಟ ತೋರಿಸ್ತೀವಿ.
ಹ್ಞೂ ರೀ. ಹ್ಞೂ ರೀ. ತೋರಿಸ್ತೀರಿ.
ಹನ್ನೊಂದನೇ ದಿವಸ ಗಣಪತಿ ವಿಸರ್ಜನೆ ಹಾಕಿರ್ತೈತಿ.
ಹ್ಞೂ ರೀ.
ವರ್ಷ ನಾವು ವಿಸರ್ಜನೆ ಮಾಡೋದು ಅನಂತ ಚತುರ್ಥ ದಿವಸ. ಅದು ಒಂಬತ್ತು ದಿವ್ಸಕ್ಕೆ ಬರ್ತೈತಿ, ಒಮ್ಮೆ ಹತ್ತು ದಿವ್ಸಕ್ಕೆ ಬರ್ತೈತಿ, ಒಮ್ಮೆ ಹನ್ನೆರಡು ದಿವ್ಸಕ್ಕೂ ಬರ್ತೈತಿ.
ಹಾಂ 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 ರೀ. ಆ ಒಂದು ನಕ್ಷತ್ರದೊಳಗನ ವಿಸರ್ಜನೆ ಮಾಡಿ.
ಆ ನಕ್ಷತ್ರ ಒಳಗೆ ನಾವು ವಿಸರ್ಜನೆ ಮಾಡ್ತೀವಿ.
ಓಹೋ.
ಯಾವಾಗಿಂದ ಗಣಪತಿ ಇಡ್ತೀವಿ ಆವಲಿದ್ದಾನು ವಿಸರ್ಜನೆ ಅದೇ ದಿವಸ ಮಾಡ್ತೀವಿ.
ಹ್ಞೂ ರೀ.
ಅನಂತ ಚತುರ್ದಶಿ ಅದ ವಿಶೇಷ ನಮ್ದು.
ದಿವಸಗಳನ್ನು ಲೆಕ್ಕ ಹಾಕೋದಿಲ್ಲ ನೀವು, ನಕ್ಷತ್ರನ ಮಾತ್ರ.
ಇಲ್ಲ ಇಲ್ಲ, ಲೆಕ್ಕ ಹಾಕೋದಿಲ್ಲ. ಅದು ವಿನ ಅನಂತ ಚತುರ್ದಶಿ ಒಮ್ಮೆ ಒಂದು ವರ್ಷ ಒಂಬತ್ತು ಒಂಬತ್ತು ದಿವಸ ಬರ್ತೈತೆ, ಒಂದು ವರ್ಷ ಒಂಬತ್ತು ದಿವಸ, ಆಮೇಲೆ ಹನ್ನೊಂದು ದಿವಸ ಬರ್ತೈತೆ, ಆಮೇಲೆ ಹನ್ನೆರಡು ದಿವಸ ಬರ್ತೈತೆ.
ಹಾಂ ಸರ್. ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಿಂಗಾಗಿ ನಾವು ಅದ ವಿಶೇಷ ದಿವಸಕ್ಕೆ ನಾವು ಇದು ಮಾಡ್ತೀವಿ.
ಹೌದನ್ರಿ ಧನ್ಯವಾದಗಳು ರೀ.
ಹ್ಞೂ.
ಅದ ಪ್ರಕಾರ ನೋಡ್ರಿ, ಇಲ್ಲಿ ದೃಶ್ಯಾವಳಿಗಳನ್ನು ಹೇಳಿದ್ರಲ್ಲ ಮಾಹಿತಿ, ಆ ಒಂದು ದೃಶ್ಯಾವಳಿಗಳಿಗೆ ಇಲ್ಲಿ ಗೊಂಬೆಗಳದಾವಲ್ಲ, ಆ ಒಂದು ದೃಶ್ಯಾವಳಿಯೊಳಗೆ ಈ ಗೊಂಬೆಗಳು ಆ್ಯಕ್ಟಿಂಗ್ ಮಾಡ್ತಾವು.
ನಮಸ್ಕಾರ ಸರ್. ನಾವು ಆರಾಮ್ ಹಿಂದಕ್ಕೆ ಒಂದು ದೀಡ್ ತಿಂಗಳ ಬೆನ್ನತ್ತೀವಿ ಅವ್ರಿಗೆ.
ಈ ಆ್ಯಕ್ಟಿಂಗ್ ಮಾಡೋಕೆ ಇಷ್ಟೆಲ್ಲ ಈ ಒಂದು ರೂಪುರೇಷೆಯನ್ನು ಕೊಟ್ಟವರು, ಇಷ್ಟು ಒಂದು ಇದನ್ನು ತಯಾರಿಸಿದವರು, ಇದಕ್ಕೆ ಮಾಡ್ಲಿಂಗ್ ಡಿಸೈನಿಂಗ್ ಅದಕ್ಕೆ ತಕ್ಕಂಥ ಸೂಕ್ತ ಅರಿವಿಗಳನ್ನು ಮಾಡಿದ ಕಲಾವಿದರು ಇವರು.
ಅವ್ರ ಟೈಮ್ ಕೊಡ್ಕೋದು ಹತ್ತು. ನಾವು ಆರಾಮ್ ಹಿಂದಕ್ಕೆ ಒಂದು ದೀಡ್ ತಿಂಗಳ ಬೆನ್ನತ್ತೀವಿ ಅವ್ರಿಗೆ. ಅವ್ರ ಟೈಮ್ ಕೊಡ್ಕೋದು ಹತ್ತು ದಿವಸ ತಡಿಪ, ಎಂಟು ದಿವಸ ತಡಿಪ ಅಂದ್ರೆ ಮೊನ್ನೆ ಒಂದು ಹೋಗಕ್ ತಯಾರಾಗಿದ್ರೆ ಅದಕ್ಕೆ ಇನ್ನೊಮ್ಮೆ ನೀವು ಕೇಳಿ ಬಂದು ಬಿಡ್ರಿ.
ಬರ್ರಿ, ಇವರು ಒಂದು ಇದರ ಒಂದು ಅನುಭವ ನೋಡ್ಕೊಳೋಣ. ಸರ್, ಏನ್ರಿ ನಿಮ್ಮ ಹೆಸರು ರೀ? ನಿಮ್ಮ ಹೆಸರು ಏನ್ರಿ?
ಹೋಗ್ಬೇಡ.
ಸುಭಾಷ್ ಸುಭಾಷ್ ಸಿಂಗ್.
ಹ್ಞೂ ಹಾಂ ರೀ.
ಲಕ್ಷ್ಮಿ.
ಎಷ್ಟು ವರ್ಷ ಆತ್ರಿ ಈ ಥರ ಹಿಂಗೆ ಡಿಸೈನಿಂಗ್ ಕಲ್ತ್ರಿ?
ಇದು ನಮ್ಮ ನಲ್ವತ್ತು ನಲ್ವತ್ತು ವರ್ಷ ಆತು.
ನೀವು ಈ ಥರ ಎಲ್ಲ ಡ್ರೆಸ್ ಮಾಡ್ತೀರಿ?
ಎಲ್ಲ ನಾವು ಮಾಡಿದ್ವಿ.
ಹ್ಞೂ. ಇದ ಒಂದು ಸಂಸ್ಥೆಗೆ ಅಥವಾ ಎಲ್ಲ ಕಡೆ ಮಾಡ್ತೀರಿ? ಎಲ್ಲ
ಇಲ್ಲ, ಇದು ಒಂದು ಇದು ಒಂದು ಸಾರ್ವಜನಿಕ ಗಣಪತಿ ಅದಷ್ಟೇ ಮಾಡ್ತೀವಿ.
ಇದು ಅಷ್ಟೇ ರೀ ಡ್ರೆಸ್.
ಮೆಂಬರ್ಸ್ ರೀ ಅವ್ರು.
ಹಾಂ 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 ರೀ. ಈ ಒಂದು ಸಂಸ್ಥೆ ಒಳಗೆ ರೀ ಇವರು ಮೆಂಬರ್ಶಿಪ್ ಅದಾರ ರೀ.
ಸಂಸ್ಥಾಕ ಸದಸ್ಯರಿದ್ದೀವಿ.
ಹಾಂ ರೀ. ಹಾಂ ಹಾಂ ಹಾಂ. ಚಂದ ಮಾಡಿರಿ, ಎಲ್ಲ ಗೊಂಬೆಗಳಿಗೆ ಡ್ರೆಸ್ ಚಂದ ಮಾಡಿರಿ.
ನಾನು.
ಹ್ಞೂ. ನೋಡ್ರಿ, ಇಲ್ಲಿರುವ ಪ್ರತಿಯೊಂದು ಈ ದೇವರ ವಿಗ್ರಹದ ಗೊಂಬೆ, ಆನಂತರ ನೋಡ್ರಿ ಇಲ್ಲಿ ರಾಕ್ಷಸ ವಿಗ್ರಹಗಳಿಗೆ ಗೊಂಬೆಗಳಿಗೆ ಎಲ್ಲವಕ್ಕೂ ಆ ಒಂದು ಡಿಸೈನಿಂಗ್ ಡ್ರೆಸ್ಗಳನ್ನು ಮಾಡಿದವರು ಇವರು ಕಲಾವಿದರು. ಓಕೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿರಿ. ಮುಂದಿನ ಒಂದು ವಿಡಿಯೋದಾಗ ಇದರ ಒಂದು ದೃಶ್ಯಾವಳಿಗಳ ಚಿತ್ರವನ್ನು ನೋಡೋಣ.